ಒಂದು ಶಾಲೆ ಒಳಗೆ ಮೂರು ಕ್ಲಾಸ್ ಕೂಡ್ರಿಸಿ ಶಾಲೆ ಕಲ್ಸಕತ್ತಾರೆ. ಇಲ್ಲಿ ನಾಲ್ಕು ಶಾಲೆ ಬಿದ್ದಿದ್ದಕ್ಕೆ.
ಈ ಊರಾಗ ಶಾಲೆ ಇತ್ತಂತ ಹೇಳಿ ಹೇಳೋಕ್ಕೂ ಆಗೋದಿಲ್ಲ. ಊರ ಕಟ್ಟಡನ ಬೀಳುವ ಸ್ಥಿತಿ ಒಳಗೈತಿ. ಆದರೂ ಅದನ್ನು ಹೊಸ ಕಟ್ಟಡ ನಮ್ಗೆ ಮಂಜೂರು ಮಾಡಿ ಕಾಸ ನಮ್ಮ ಊರು ಗ್ರಾಮಸ್ಥ ಗ್ರಾಮದ ಹುಡುಗರಿಗೆ ಕಲಿಯೋಕೆ ಅನುಕೂಲ ಮಾಡಿಕೊಡ್ಬೇಕಂತ.
ಎಷ್ಟೋ ಸಲ ನಾವು ಮನವಿನೂ ಕೊಟ್ಟು ಬಂದೇವಿ. ಎಲ್ಲ ಶಿಕ್ಷಣ ಸಚಿವರು ಕೊಟ್ಟೇವಿ, ಡಿ ಸಿ ನಾಗೇಶ್ವರ ಇದ್ದರು ಬೊಮ್ಮ ಮುಖ್ಯಮಂತ್ರಿ ಇದ್ದಾಗ, ಅವಾಗಲೂ ಕೊಟ್ಟೇವಿ. ಎಲ್ಲ ಅಧಿಕಾರಿಗಳಿಗೆ, ಅಷ್ಟು ಅಧಿಕಾರಿಗಳು ಕೊಟ್ಟೇವಿ.
ಸರ್ಕಾರಿ ಶಾಲೆ ನೂರೆಂಟು ಸಮಸ್ಯೆಗಳು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುತ್ತಲೂ ನಾಲ್ಕು ಹಳೆ ಮಣ್ಣಿನ ಗೋಡೆಗಳು ಇವೆ. ಮಳೆಗಾಲ ಇರುವುದರಿಂದ ಹಂಚುಗಳು ಸೋರುತ್ತಿವೆ. ಬೀಳುವ ಹನಿಗಳಿಂದಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಸಮಸ್ಯೆಯಾಗುತ್ತಿದೆ. ಹೌದು ವೀಕ್ಷಕರೇ, ಇದು ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದ ಸರ್ಕಾರಿ ಶಾಲೆಯ ಸ್ಥಿತಿ. ಇನ್ನು ಎಷ್ಟೋ ಸರ್ಕಾರಿ ಶಾಲೆಯ ಸ್ಥಿತಿ ಮತ್ತು ಸಮಸ್ಯೆ ಇರಬಹುದೇನೋ. ಈ ಶಾಲೆಗೆ ಇರುವುದು ಒಂದೇ ಒಂದು ಕೋಣೆ. ಅದರಲ್ಲಿ ಹದಿನೈದರಿಂದ ಇಪ್ಪತ್ತೈದು ಮಕ್ಕಳು ಕಲಿಯಬೇಕಾದ ಸ್ಥಿತಿ ಇದೆ. ಶಾಲೆಯ ಸಮಸ್ಯೆಯನ್ನು ಬಗೆಹರಿಸಲು ಸಂಬಂಧಿಸಿದ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಧಾರಾಕಾರ ಮಳೆಯಿಂದಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಮುಂದಿನ ಛಾವಣಿಯ ಹಂಚುಗಳು ಮತ್ತು ಗೋಡೆಗಳು ರಾತ್ರಿ ವೇಳೆ ಕುಸಿದು ಬಿದ್ದಿವೆ. ಆದರೆ ಯಾವುದೇ ಪ್ರಾಣಹಾನಿಯಾಗಿಲ್ಲ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ನಮ್ಮ ಊರ ಶಾಲೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ಥಾಪನೆಯಾಗಿದೆ. ಶಾಲೆ ಸುಧಾರಣೆ ಮಾಡಲು ಶಾಸಕ, ಸಚಿವ, ಮಂತ್ರಿಗಳ ಗಮನಕ್ಕೆ ತರಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಜು ಹಿರೇಮಠರವರು ಹೇಳಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ನಿರ್ಮಾಣವಾದ ಹೊಸ ಕಟ್ಟಡ ಕೂಡ ಸೋರುತ್ತಿದೆ. ಒಂದೇ ಕೊಠಡಿಯಲ್ಲಿ ಮೂರು ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು ಕುಳಿತಿರುವ ದೃಶ್ಯ ನೋಡಬಹುದು. ಶಿಕ್ಷಕರು ಎರಡು ತರಗತಿ ವಿದ್ಯಾರ್ಥಿಗಳಿಗೆ ಹೇಗೆ ಪಾಠ ಮಾಡುತ್ತಾರೋ ಏನೋ ದೇವರೇ ಬಲ್ಲ ಎಂದು ಹೇಳಿದರೆ ತಪ್ಪಾಗಲಾರದು ಎಂದು ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾದ ಮಂಜುನಾಥ್ ಸತ್ತೂರ್ ಅವರು ತಿಳಿಸಿದರು. ಹಳ್ಳಿಗೇರಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪುಷ್ಪಾವತಿ ಮೇದಾರ್ ಅವರು ಮಾತನಾಡಿ, ನಮ್ಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಸದಸ್ಯರು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆದು ತಿಳಿಸಿದ್ದಾರೆ ಎಂದರು. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ಹಿರಿಯರು ಆಗ್ರಹಿಸಿದ್ದಾರೆ. ಒಂದು ವೇಳೆ ಸರ್ಕಾರ ನಮ್ಮ ಊರಿನ ಶಾಲೆ ಸುಧಾರಿಸಲು ಹಿಂದೇಟು ಹಾಕಿದರೆ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಬೃಹತ್ ಪ್ರತಿಭಟನೆಯನ್ನ ಮಾಡಲಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಶಾಲಾ ವಿದ್ಯಾರ್ಥಿಗಳನ್ನ ಮಾತನಾಡಿಸಿದಾಗ ನಮ್ಮ ಶಾಲೆಗೆ ಹೈಸ್ಕೂಲ್ ಇಲ್ಲ, ಸರ್ಕಾರ ಆದಷ್ಟು ಬೇಗ ಹೈಸ್ಕೂಲ್ ಶಾಲೆಯನ್ನ ಪ್ರಾರಂಭಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಪ್ಪ ಹೊಸ್ಮನಿ, ಹನುಮಂತಪ್ಪ ರೇವ್ದೂಳ್, ಸಿದ್ದಪ್ಪ ಹಡಪದ್, ಮಹಾದೇವ್ ಜಮ್ನಾಳ್, ಮಾರುತಿ ಹೊಸ್ಮನಿ, ರಾಮಪ್ಪ ಮೂಲಿಮನಿ, ಸಹದೇವ್ ಕಲ್ಲೇದ್ ಇನ್ನಿತರರು ಉಪಸ್ಥಿತರಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಗೇರಿ ರೀ. ಇದು ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ವರ್ಷದ ಶಾಲೆ ಇದೆ.
ಇನ್ನೂ ಜಾಸ್ತಿ.
ನಾವು ಈ ಶಾಲೆ ಬೀಳ್ತೈತೆ ಅಂತೇಳಿ ಬಿ ಒ ಸಾಹೇಬ್ರಿಗೆ, ನಮ್ಮ ಗಾಯಕ್ವಾಡ್ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ವಿ. ಅವ್ರು ಇಷ್ಟು ಮಟ್ಟ ಡಿ ಡಿ ಪಿ ಅವ್ರಿಗೂ, ಕೆಳದಿ ಮಠ ಸರ್ನವ್ರಿಗೆ ಮತ್ತು ಮನವಿ ಕೊಟ್ಟಿದ್ವಿ, ಸ್ಪಂದಿಸಿಲ್ಲ ರೀ.
ಡಿ ಡಿ ಪಿ ಅವರಿಗೆ, ಕೆಳದಿಮಠ ಸರ್.
ನಿನ್ನೆ ನಮ್ಮ ಬಿ ಒ ಸಾಹೇಬರು ಸಿ ಆರ್ ಪಿ ಅವರು ಸಾಹೇಬ್ರನ್ನ ವಾರದ ಸಾಹೇಬ್ರು ಅಂತೇಳಿ ಅವ್ರನ್ನ ಕಳಿಸಿ, ನಮ್ಮ ಇಲ್ಲಿನ ಮಕ್ಕಳಿಗೆ ಮೂರು ಕ್ಲಾಸ್ ಮಕ್ಕಳಿದ್ದವು ರೀ ಇಲ್ಲಿ, ಅವ್ರನ್ನ ಮೇಲಿನ ಶಾಲೆಗೆ ಶಿಫ್ಟ್ ಮಾಡಿ ಹೋಗ್ಯಾವ್ರಿ. ನಿನ್ನೆ ರಾತ್ರಿ ಇದು ಅನಾಹುತ ಆಗಿಬಿಟ್ಟಿದ್ರಿ. ಅನಾಹುತ ಆಗಿದೆ, ಯಾವುದೇ ಥರದಂಥ ಮಕ್ಕಳಿಗೆ ಏನೂ ತೊಂದರೆ ಆಗಿಲ್ಲ ಮತ್ತು ದೇವ್ರ ದಯದಿಂದ ಕಾಪಾಡ್ಕೊಂಡೇವಿ. ಈಗ ಇಮಿಡಿಯೇಟಾಗಿ ನಮ್ಮ ಶ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ನಮ್ಗೆ ಮ್ಯಾಲಿನ ಶಾಲೆಗೆ ಒಂದು ಶಾಲೆ ಒಳಗೆ ಮೂರು ಕ್ಲಾಸ್ ಕೂಡ್ರಿಸಿ ಶಾಲೆ ಕಲ್ಸಕತ್ತಾರೆ. ಇಲ್ಲಿ ನಾಲ್ಕು ಶಾಲೆ ಬಿದ್ದಿದ್ದಕ್ಕೆ ಅದಕ್ಕೆ ನಮ್ಗೆ ಇಮಿಡಿಯೇಟಾಗಿ ನಮ್ಗೆ ಶಾಲೆ ರೂಮ್ ಸ್ಯಾಂಕ್ಷನ್ ಮಾಡಿ ನಮ್ಗೆ ಮಕ್ಕಳಿಗೆ ಮತ್ತು ಗ್ರಾಮಕ್ಕೆ ಅನುಕೂಲ ಆಗುವಂಗೆ ಮಾಡಿಕೊಡ್ಲಿ ಅಂತ ವಿನಂತಿ ಮಾಡ್ತೇನೆ.
ತಮ್ಮ ಹೆಸರು?
ಮಂಜುನಾಥ್ ಸತ್ತೂರ್ ಅಂತೇಳಿ, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ನಾನು.
ಹಳ್ಳಿಗೇರಿ ಗ್ರಾಮದ ಮಹೇಶ್ ಸತ್ತೂರಿ. ಈ ಶಾಲೆ ಹತ್ತೊಂಬತ್ತು ನೂರ ಐವತ್ತೆರಡರಾಗ ಸ್ಟಾರ್ಟ್ ಆಗಿದ್ದು, ಎಪ್ಪತ್ತೈದು ವರ್ಷದ ಕಟ್ಟಡ. ಈಗ ಹೋದ ವರ್ಷ ಎಲೆಕ್ಷನ್ ಟೈಮ್ದಾಗ ಒಂದು ರೂಮ್ ಬಿತ್ತು. ಮತ್ತು ಎರಡು ವರ್ಷದಿಂದ ಮನವಿ ಕೊಟ್ಟಿದ್ವಿ ಡಿ ಡಿ ಪಿ ಐಗೆ, ಬಿ ಒ ಅವರಿಗೆ ಮತ್ತು ಸಚಿವರಿಗೆ ಕೊಟ್ಟಿದ್ವಿ. ಯಾವುದೇ ರೀತಿಯ ಅನುಕೂಲ ನಮಗೆ ಮಾಡಿಕೊಟ್ಟಿಲ್ಲ ಅವರು. ಈಗ ರೂಮ್ ಬಿದ್ದಾವು, ಏನಾಗೈತಿ, ನಿನ್ನೆ ರಾತ್ರಿ ಬಿದ್ದೈತಿ ಬೆಸ್ಟ್, ಮಕ್ಳು ಯಾರೂ ಇದ್ರಿಕಿಲ್ಲ.
ಯಾರಿಗೂ ಏನು ತೊಂದರೆ ಆಗಿಲ್ಲ. ಆದರೆ ಮಕ್ಳು ಇದ್ದಿದ್ರೆ ಭಾಳ ಅನಾಹುತ ಆಗುವಂಥ ಸಾಧ್ಯತೆ ಇತ್ತು, ಅದು ಏನೂ ಆಗಿಲ್ಲ. ಈಗ ಏನಾಗೈತಿ, ಕ್ಲಾಸ್ ರೂಮು ಬಿದ್ದಿರೋದ್ರಿಂದ ಈಗ ಒಂದು ಕ್ಲಾಸ್ನಾಗ ಮೂರು ಕ್ಲಾಸ್ ಸೇರಿಸಿ ಪಾಠ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಅವು ಕ್ಲಾಸ್ ರೂಮ್ಸ್ ಇದ್ದಿದ್ದವು ಸರಿ ಇಲ್ಲ, ಎಲ್ಲವೂ ಸೋರ್ತಾ ಇದಾವೆ.
ಸೋರ್ತಾ
ಈಗ ನಾವು ಎಲ್ಲ ಅಧಿಕಾರಿಗಳಿಗೆ ತಿಳಿಸೇವಿ. ಶಿಕ್ಷಣ ಇಲಾಖೆಯಿಂದ ಬಂದವರು ಬಿ ಒ ಅವರು, ಡಿ ಡಿ ಪಿ ಅವರು ಬಂದು ಪರೀಕ್ಷೆ ಮಾಡಿ, ಇಲ್ಲ ಜೆಡ್ ಪಿ ಆಗಲಿ ಎಮ್ ಎಲ್ ಎ ಅವ್ರ ಕಡೆಯಿಂದ ಯಾರೋ ಬಂದು ಅದನ್ನು ಒಟ್ಟು ಸರಿಪಡಿಸಿಕೊಟ್ರೆ ಮಕ್ಕಳಿಗೆ ಅನುಕೂಲ ಆಕೈತಿ.
ನಮಗೆ ಸರ್.
ಇಲ್ಲಿ ನಮ್ಮ ಶಾಲೆಗೂ ಮತ್ತು ಆಡಳಿತ ನಡ್ಸೋಕ್ಕೂ ಅನುಕೂಲ ಆಕೈತಿ. ಇಲ್ಲಿ ಎರಡು ನಿವೇಶನ ಅದಾವೆ, ಕೆಳಗೆ ಮ್ಯಾಗ ಆಡಳಿತ ನಡ್ಸೋಕ್ಕೂ ತೊಂದರೆ ಐತಿ. ಅದರ ದೃಷ್ಟಿ ಈಗ ಅಲ್ಲಿದ್ದಂಥ ಐದು ರೂಮ್ನಲ್ಲಿ ನಾಲ್ಕು ರೂಮು ಪೂರಾ ಸೋರ್ತಾವೆ, ಮಕ್ಕಳಿಗೆ ಕೊಂಡ್ರೆ ಅವು ಅನುಕೂಲ ಇಲ್ಲ. ಈಗ ಒಟ್ಟಾರೆ ಎಂಟು ರೂಮ್ನ್ಯಾಗ ಈಗ ನಮಗೆ ಚಲೋ ಬೆಸ್ಟ್ ರೂಮ್ ಅಂದ್ರೆ ಎರಡು ರೂಮು, ಇನ್ನು ಆರು ರೂಮ್ ಯಾವೂ ಸರಿ ಇಲ್ಲ. ಅವಕ್ಕೆ ಮ್ಯಾಗ ಸೀಟ್ ತಗಡು ಹಾಕಿ ಕೊಡ್ತಾರೋ ಏನು ಸ್ಲ್ಯಾಪ್ ಹಾಕಿ ಕೊಡ್ತಾರೋ, ಒಟ್ಟಾರೆ ಅನುಕೂಲ ಮಾಡಿಕೊಟ್ರೆ ಬೆಸ್ಟ್ ಆಕೈತಿ. ಈಗ ನಾವು ಇದೊಂದು ಅವ್ರು ಏನಾರ ನಮ್ಗೆ ಸಮಸ್ಯೆಗೆ ಪರಿಹರಿಸಿದ್ರೆ ಚಲೋ, ಇಲ್ಲಾಂದ್ರೆ ನಾವೆಲ್ಲ ಪಾಲಕರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ಅದು ಮುಂದಿನ ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಹಳ್ಳಿಗೇರಿ ಗ್ರಾಮ ಪಂಚಾಯತ್ ಇದು ಹಳ್ಳಿಗೇರಿ ನಮ್ಮ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಭಾಳ ತೊಂದರೆ ಆಗೈತೆ. ಶಾಲೆ ಇಲ್ಲಿ ಬೆಳಗ್ಗೆ ಐದು ರಾತ್ರಿ ಬಿದ್ದಿದೆ ನಮ್ಮದು. ಬಿದ್ದೈತೆ ಅಂದರೂ ನಾವು ಅಲ್ಲಿ ಎಂಟನೇ ಕ್ಲಾಸ್ ಮಟ್ಟ ಐತ್ರಿ ನಮ್ಮದು ಸರ್. ಇಲ್ಲಿ ಎಂಟನೇ ತರಗತಿ ಮಟ್ಟ ಐತಿ. ಆದರೂ ನಮ್ಗೆ ಅಲ್ಲಿ ಇಲ್ಲಿ ಸಾಲಿನೂ ಇದಾಗೈತಿ, ಅಲ್ಲಿ ಸಾಲಿನೂ ಸರ ಭಾಳ ಅವು ಇದಾಗ್ಯಾಬಿಟ್ಟಾವ ಸರ್ ಈಗ. ಅದಕ್ಕಾಗಿ ನಮ್ಗೆ ಸರ್ಕಾರಕ್ಕೆ ಏನು ಹೇಳ್ತೀವಿ ಅಂದ್ರೆ ಮಕ್ಳಿಗೆ ಭಾಳ ತೊಂದರೆ ಆಗೈತಿ. ನಮಗೆ ಏನೋ ಇಮಿಡಿಯೇಟಾಗಿ ಲಘುನ ನಮ್ಗೆ ಟ ಶಾಲೆ ಒಂದಿಟ್ಟು ಕಟ್ಟುವಂಥ ವ್ಯವಸ್ಥೆ ಮಾಡಿಸ್ಕೊಡ್ಬೇಕಂತೇಳಿ ಹೇಳ್ತೀವಿ ಸರ್.
ಯಾವಾಗ ಆತ್ರಿ ಇದು ಘಟನೆ?
ಇದು ರಾತ್ರಿ ಅಪರಾತ್ರಿ ಆಗೈತೆ ಸರ್. ಇದು ನಾವು ನೋಡಿಲ್ಲ, ಯಾರು ನೋಡಿಲ್ಲ. ನಾವು ಈ ಮುಂಜಾನೆ ಬೆಳಗ್ಗೆ ದೈವ ನಮ್ಗೆ ಹೇಳಕತ್ರ ಅದ್ರ ಸಂಬಂಧ ನಿಮ್ಗೆ ನಾವು ಇದನ್ನು ಕೊಟ್ಟಿವಿ ಸರ್.
ಏನು ಅನಾಹುತ ಆಗಿತ್ತು?
ಏನು ಅನಾಹುತ ಆಗಿಲ್ಲ ಸರ್, ಏನು ಅನಾಹುತ ಆಗಿಲ್ಲ, ಏನಿಲ್ಲ. ಅದೊಂದು ಚಲೋ ರೀ. ಇಲ್ಲ ಅನಾಹುತ ಆಗಿದ್ರೆ ಎಲ್ಲ ಮಕ್ಕಳು ಮರಿ ನಿನ್ನೆ ರಾತ್ರಿ ನಿನ್ನೆ ಮಧ್ಯಾಹ್ನದಾಗ ನಾವು ಇಲ್ಲಿಂದ ಕಳ್ಸೀವ್ರಿ ಸರ್ ಅವ್ರು ಹನ್ನೆರಡು ಗಂಟೆಗೆ ನಾವು ಬಂದು ಹೊರಗೆ ಹಾಕೀವಿ ಸರ್.
ಸರಿ.
ತಮ್ಮ ಹೆಸರು ಸರ್?
ಈರಯ್ಯ ಕಳೆ ಹಿರೇಮಠ ರೀ.
ಹಳ್ಳಿಗೇರಿ ಶಾಲೆ ತುಂಬ ದಿವಸ ದಿವಸದಿಂದ ಶಿಥಿಲಾವಸ್ಥೆ ಒಳಗಿತ್ತು. ನಾವು ಬಿ ಅವ್ರಿಗೂ ಅರ್ಜಿ ಕೊಟ್ಟಿವಿ, ಆಮೇಲೆ ಡಿ ಡಿ ಪಿ ಅವ್ರಿಗೂ ತಿಳಿಸಿವಿ, ಆಮೇಲೆ ಹಿಂದಿನ ಶಿಕ್ಷಣ ಸಚಿವರಿದ್ದಾಗ ಅಲ್ಲೂ ಹೋಗಿ ಸ್ಯಾಂಕ್ಷನ್ ಮಾಡ್ಬೇಕು ಮಾಡಿಕೊಡ್ರಿ, ಒಂದು ರೂಮ್ ಸ್ಯಾಂಕ್ಷನ್ ಮಾಡಿಕೊಡ್ರಿ ಅಂತೇಳಿ ಸುಮಾರು ಸಲ ಕೇಳಿದ್ವಿ. ಕೇಳಿದ್ರು ಕೂಡ ಯಾರೂ ಸ್ಪಂದಿಸಿಲ್ಲ. ಈಗ ಅದು ಸುಮಾರಷ್ಟು ಸುಮಾರು ಒಂದು ಎಪ್ಪತ್ತು ವರ್ಷದ ಹಿಂದಿನ ಹಳೆ ಕಟ್ಟಡ ಆಗಿದ್ದರಿಂದ ಅದು ಶಿಥಿಲಾವಸ್ಥೆ ಒಳಗೆ ಇದ್ದಿದ್ದನ್ನು ಎಲ್ಲ ಪಿಕ್ಚರ್ ಎಲ್ಲ ಬಿ ಎಲ್ಲ ಸಿ ಆರ್ ಪಿ ಎಫ್ ಅವರು, ಪಿ ಇವರು ಸಿ ಆರ್ ಪಿ ಅವರು ಎಲ್ಲರೂ ಬಂದು ನೋಡ್ಕೊಂಡು ಹೋದರೂ ಕೂಡ ನಮ್ಗೆ ಯಾವುದೂ ಅನುಕೂಲ ಆಗಿರಲಿಲ್ಲ. ಈಗ ಅದು ಅನಿರೀಕ್ಷಿತವಾಗಿ ನಿನ್ನ ರಾತ್ರಿ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಟೈತಿ. ಈಗೂ ಬೀಳೋ ಸ್ಥಿತಿ ಒಳಗೈತಿ, ಪೂರ ಕಟ್ಟಡನ ಬೀಳುವ ಸ್ಥಿತಿ ಒಳಗೈತಿ. ಆದರೂ ಅದನ್ನು ಹೊಸ ಕಟ್ಟಡ ನಮ್ಗೆ ಮಂಜೂರು ಮಾಡಿ ಕಸ ನಮ್ಮ ಊರು ಗ್ರಾಮಸ್ಥ ಗ್ರಾಮದ ಹುಡುಗರಿಗೆ ಕಲಿಯೋಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತೀವಿ. ದಯವಿಟ್ಟು ಅದನ್ನೊಂದು ಈಗ ಬೇಗ ಮಾಡಿಕೊಟ್ರೆ ಅನುಕೂಲ ಆಕೈತಿ. ಈಗ ನಮ್ಮ ಮ್ಯಾಗ ಒಂದು ಸ್ಕೂಲ್ ಐತಿ, ಅದು ಶಿಥಿಲಾವಸ್ಥೆ ಒಳಗೆ ಸೋರಾಗತ್ತಾವ ಫುಲ್. ಅವು ಇನ್ನೂ ಒಂದು ವರ್ಷ ಇನ್ನೊಂದು ವರ್ಷ ಕಳೆದ್ಬಿಟ್ಟು ಅಂತಂದ್ರೆ ಅವು ಬೀಳೋ ಸ್ಥಿತಿ ಒಳಗೆ ಬರ್ತಾವೆ. ಆವಾಗ ಈ ಊರಾಗ ಶಾಲೆ ಇತ್ತಂತ ಹೇಳಿ ಹೇಳೋಕ್ಕೂ ಆಗೋದಿಲ್ಲ, ಆ ಸ್ಥಿತಿ ಒಳಗೈತಿ. ದಯವಿಟ್ಟು ಅದನ್ನು ಹೊಸ ಕಟ್ಟಡ ಮಂಜೂರು ಮಾಡಿ ನಮಗೆ ಕೊಡ್ಬೇಕಂತ ಹೇಳಿ ಕಾಸು ಮನವಿ ಮಾಡ್ಕೋತೀವಿ.
ನಿಮ್ಮ ಮುಖಾಂತರ. ತಮ್ಮ ಹೆಸರು?
ನನ್ನ ಹೆಸರು ಮಾರುತಿ ಹೊಸಮನಿ ಅಂತ, ಗ್ರಾಮಸ್ಥರು.
ನಾವು ಹಳ್ಳಿಗೇರಿ ಗ್ರಾಮ ಪಂಚಾಯತಿ ಸದಸ್ಯರು ಸಿದ್ದಪ್ಪ ಅರ್ಪದ್ ಅಂತೇಳಿ. ಹಿಂದಿನ ಸಲದಿಂದ ಈಗ ನಾವು ಶಿಥಿಲಗೊಂಡಿತ್ತು ಕಟ್ಟಡ ಭಾಳ ವರ್ಷದಿಂದ, ಈಗ ಸುಮಾರು ಎಪ್ಪತ್ತು ವರ್ಷದ ಕಟ್ಟಡ ಇದು ಶಿಥಿಲಗೊಂಡಿತ್ತು. ಎಷ್ಟೋ ಸಲ ನಾವು ಮನವಿನೂ ಕೊಟ್ಟು ಬಂದೇವಿ, ಎಲ್ಲ ಶಿಕ್ಷಣ ಸಚಿವರು ಕೊಟ್ಟೇವಿ, ಒಂದು ಡಿ ಸಿ ನಾಗೇಶ್ವರ ಇದ್ದರು ಬೊಮ್ಮ ಮುಖ್ಯಮಂತ್ರಿ ಇದ್ದಾಗ ಅವಾಗೂ ಕೊಟ್ಟೇವಿ, ಎಲ್ಲ ಅಧಿಕಾರಿಗಳಿಗೆ ಅಷ್ಟು ಅಧಿಕಾರಿಗಳು ಕೊಟ್ಟೇವಿ. ಮತ್ತು ನಮ್ಮ ಬಿ ಅವ್ರಿಗೆ ಸಿ ಆರ್ ಪಿ ಅವ್ರು ಕೊಟ್ಟೇವಿ. ಈ ಥರ ಮಕ್ಕಳಿಗೆ ಭಾಳ ವರ್ಷದಿಂದ ನಮ್ಗೆ ಬೇಡಿಕೆ ಐತಿ. ಮತ್ತೊಂದೇನು ಹೈಸ್ಕೂಲ್ ಬೇಕಂದ್ರೂ ಭಾಳ ಸಲ ಮನವಿ ಮಾಡೇವಿ ನಾವು. ಯಾವುದೋ ಸರ್ಕಾರ ಇದ್ರೆ, ಇವತ್ತು ಬಿ ಜೆ ಪಿ ಇರಲಿ, ಗೌರ್ಮೆಂಟ್ ಇರಲಿ, ಯಾವ ಕಾಂಗ್ರೆಸ್ ಇರಲಿ, ಎಲ್ಲ ಅಧಿಕಾರಿ ಇದ್ದಾಗೂ ನಾವು ಸ್ಪಂದಿಸ ಆಗಿಲ್ಲ ನಮಗೆ. ಮಾಡಿಕೊಡ್ತೇವೆ ರೀ ಮಾಡಿಕೊಡ್ತೇವೆ ಅಂತಾರೆ, ಇನ್ನೂ ಮಟ್ಟ ಕೊಟ್ಟಿಲ್ಲ. ಭಾಳ ವರ್ಷದಿಂದ ನಾವು ಎಲ್ಲರಿಗೂ ಮನವಿ ಮಾಡ್ಕೊಂತ ಬಂದೇವಿ. ನಮಗೊಂದು ಹೈಸ್ಕೂಲ್ ಬೇಡಿಕೆ ಇದೆ ಇತ್ತು. ಎಷ್ಟೋ ಮಕ್ಕಳು ಈಗ ಹುಲ್ಕೊಪ್ಪ ಹೊಲ್ತಿಕೊಟ್ಟಿ ನಮಗೆ ಎಂಟರಿಂದ ಹತ್ತು ಕಿಲೋಮೀಟ್ರ್ ದೂರಕ್ಕೆ ರಾತ್ರಿ ಬಸ್ಸಿನ ವ್ಯವಸ್ಥೆಗಳು ಸರಿಯಾಗಿಲ್ಲ. ಮತ್ತು ನಮಗೆ ನಮ್ಮ ಮಕ್ಕಳು ಹೆಣ್ಮಕ್ಳು ಅದಾವೆ, ಹೆಣ್ಣು ಮಕ್ಕಳು ಕಾರಣದಿಂದ ಭಾಳ ಲೇಟಾಗಿ ಬರತ್ತವೆ, ಎಂಟು ಗಂಟೆ ಒಂಬತ್ತು ಗಂಟೆ ಸುಮಾರು ಬರ್ತಾವೆ. ಅದಕ್ಕಾಗಿ ದಯವಿಟ್ಟು ನಮಗೆ ಎಲ್ಲ ಅಧಿಕಾರಿಗಳು, ಅದಕ್ಕಾಗಿ ಹೈಸ್ಕೂಲ್ ಒಂದು ಬೇಡಿಕೆ ನಮ್ಗೆ ಇಟ್ಟೇವಿ. ಎಲ್ಲರೂ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಯಾವುದೇ ಪಕ್ಷ ಕಾರ್ಯಕರ್ತರಾಗಲಿ, ಎಲ್ಲ ನಮ್ಮ ಮಂತ್ರಿಗಳಾಗಲಿ, ಯಾರಾದರೂ ನಮಗೆ ಸ್ಪಂದನೆ ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ದಯವಿಟ್ಟು ಕೇಳ್ಕೊತಾ ಇದ್ದೇವೆ.
ನಮಸ್ಕಾರ, ನನ್ನ ಹೆಸರು ಪುಷ್ಪಾವತಿ ಮೇದಾರ್, ಹಳ್ಳಿಗೇರಿ ಗ್ರಾಮ ಪಂಚಾಯಿತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈಗಾಗಲೇ ಮಳೆಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಗೇರಿ ದುರಸ್ತಿಗೊಂಡಿದ್ದು, ಇವ ಈಗಾಗಲೇ ಬಿದ್ದು ಬಿದ್ದು ಹೋಗಿದ್ದನ್ನು ನಾವು ನೋಡಿ ವೀಕ್ಷಣೆ ಮಾಡಿ ಬಂದಿದ್ವಿ. ಸದರಿ ವಿಷಯ ಈಗಾಗಲೇ ಇಲೆಕ್ಷನ್ ಟೈಮ್ನಲ್ಲಿಯೂ ಇದೇ ಥರ ಆಗಿತ್ತು. ಮಳೆ ಬಂದಿದ್ದರಿಂದ ಅದು ಸ್ವಲ್ಪ ಕುಸಿದಿತ್ತು. ಆ ವಿಷಯವನ್ನು ಅದೇ ಬೂತ್ ಆಗಿದ್ದರಿಂದ ಆ ಬೂತಿನ ಸಂಬಂಧಪಟ್ಟಂಥ ವಿಷಯವನ್ನು ಮಾನ್ಯ ಡಿ ಸಿ ಸಾಹೇ ಮೇಡಮ್ ಅವ್ರಿಗೂ ಮತ್ತು ತಹಸೀಲ್ದಾರ್ ಸಾಹೇಬ್ರವ್ರಿಗೂ ಮತ್ತು ನಮ್ಮ ಇ ಒ ಅವ್ರಿಗೂ ಮಾಹಿತಿ ಕೊಟ್ಟಿದ್ದಿತ್ತು. ಅದರ ಪ್ರಕಾರವಾಗಿ ಇದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಸ್ಥಾಪನೆ ಆಗಿದ್ದಂಥ ಸ್ಕೂಲು, ಭಾಳ ಹಳೆಯ ಸ್ಕೂಲ್ ಆಗಿದ್ದರಿಂದ ದುರಸ್ತಿಯಾಗಿದೆ. ಅಷ್ಟೇ ಅಲ್ಲದೆ ಟೋಟಲಿ ಡೆಮಾಲಿಷ್ ಆಗಿ ಬಿದ್ದಂಥ ಘಟನೆಯನ್ನು ನಾವು ನೋಡಿದ್ವಿ. ಈಗಾಗಲೇ ಇಲಾಖೆಗೆ ಲೆಟ್ರು ಕೊಟ್ಟಿದ್ವಿ. ಸೊ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಫಾಲೋ ಅಪ್ ಮಾಡಿ ನಾವು ಅದ್ರ ಮ್ಯಾಗ ಕ್ರಮ ತಗೋವಂಗೆ ಮಾನ್ಯ ಮೇಲಾಧಿಕಾರಿಗಳಿಗೆ ಕ್ರಮ ತಗೋವಂಗೆ ನಾವು ಪತ್ರ ವ್ಯವಹಾರ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಗೇರಿ <clears throat> ಮೇಲಿನ ಶಾಲೆ ಅಂದರೆ ಪಂಚಾಯತಿ ಹತ್ತಿರ ಬರುತ್ತೆ. ಆ ಶಾಲೆಯೂ ದು ಸೋರ್ತಾ ಇದೆ. ಅದು ವಿಷಯದ ಬಗ್ಗೆಯೂ ನಾವು ಈಗಾಗಲೇ ಪತ್ರ ವ್ಯವಹಾರದ ಮೂಲಕ ತಿಳಿಸುವ ವ್ಯವಸ್ಥೆ ಮಾಡ್ತಿದ್ದೀವಿ. ಆದಷ್ಟು ಬೇಗನೆ ನಮ್ಮ ಪಂಚಾಯತಿ ವತಿಯಿಂದ ಎರಡೂ ಕ್ರಮ ಆಗುವಂಗೆ ಕೈಗೊಳ್ತೀವಿ ಅಂತ ಈ ಮೂಲಕ ವಾಹಿನಿ ಮೂಲಕ ನಾನು ತಿಳ್ಸಕ್ಕೆ.